Garuda Express, an international courier service.
PF ಖಾತೆದಾರರಿಗಾಗಿ ಇಲ್ಲಿ ಒಂದು ಸಿಹಿ ಸುದ್ದಿಯನ್ನ ನೀಡಲಾಗಿದೆ. ತಮ್ಮ ಗೃಹ ಸಾಲದ ಡೌನ್ ಪೇಮೆಂಟ್ ಸಲುವಾಗಿ ಭವಿಷ್ಯ ನಿಧಿಯ ಖಾತೆಯಲ್ಲಿರುವ 90% ಹಣವನ್ನ ಉದ್ಯೋಗಿಗಳು ಇನ್ಮುಂದೆ ಹಿಂತೆಗೆದುಕೊಳ್ಳಬಹುದಾಗಿದೆ. ಇದಕ್ಕೆ ಸಂಬಂಧಪಟ್ಟ epfo ತನ್ನ ನಿಯಮಾವಳಿಗಳಿಗೆ ತಿದ್ದುಪಡಿ ಮಾಡಿದೆ ಎಂದು ಹಿರಿಯ ಅಧಿಕಾರಿಗಳು ಹೇಳಿಕೆ ನೀಡಿದ್ದಾರೆ. ಹೊಸ ನಿಯಮಾವಳಿಗಳ ಪ್ರಕಾರ pf ದಾರರು ಮೇಲ್ಕಂಡ ಸೌಲಭ್ಯ ಪಡೆಯಲು ಕನಿಷ್ಠ 10 ಮಂದಿ epfo ಸದಸ್ಯರು ಇರುವ ಹೌಸಿಂಗ್ ಸೊಸೈಟಿಯಲ್ಲಿ ಸದಸ್ಯತ್ವವನ್ನ ಪಡೆದಿರಬೇಕು. ಒಂದು ಸಲ ಮಾತ್ರ ಈ ಸೌಲಭ್ಯ ಸಿಗುತ್ತೆ. ಕನಿಷ್ಠ 3 ವರ್ಷಗಳ ತನಕ pf ದಾರರಾಗಿರಬೇಕು. epfo ತನ್ನ ಉದ್ಯೋಗಿಗಳ ಭವಿಷ್ಯ ನಿಧಿ ಯೋಜನೆ 1952ರ ನಿಯಮಾವಳಿಗೆ 68BD ಎಂಬ ಹೊಸ ನಿಯಮವನ್ನ ಸೇರಿಸಿದ್ದು, ಇದರಿಂದ ಮನೆ ಖರೀದಿಗೆ ಡೌನ್ ಪೇಮೆಂಟ್ ಅಥವಾ ಸಾಲದ ಇಎಂಐಗೆ pf ಖಾತೆಯಲ್ಲಿರುವ 90% ಹಣವನ್ನ ಹಿಂತೆಗೆದುಕೊಳ್ಳಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.